Hi, Nanani Mhs. Sangeeta. Welcome to day two of Leh Ladakh. Leh trip day two started Malikun but not nine, so early nine, as one nine, of nine, our friends who felt a bit the low on oxygen the the last the evening. Yes, Leh weather, the weather is beautiful but also tricky. Thankfully, she got medical care and was perfectly fine by morning. So, we all rested well and left around 11 am with high spirits. Our first visit was Hall of Fame dedicated to our Indian Army heroes. ವಿ ವಾಕ್ ಟು ಇಟ್ ವಿತ್ ಪ್ರೈಡ್ ಇನ್ ಅ ಹಾರ್ಟ್ಸ್ ಆ್ಯಂಡ್ ಗೋಸ್ ಬಂಪ್ಸ್ ಆನ್ ಅವರ್ ಸ್ಕಿನ್ ಸೆಲೆಕ್ಟ್ ಟು ಎವ್ರಿ ಸೋಲ್ಜರ್ ಹೋಮೀಸ್ ಟು ಅವರ್ ಬ್ರೇವ್ ಸೋಲ್ಜರ್ಸ್ ಕ್ಯಾನ್ ಬಿ ಟನ್ ಥ್ರೂ ವೇರಿ ಆಕ್ಷನ್ಸ್ ಬಟ್ ಇಫ್ ಯು ಆರ್ ಇನ್ ಲೇ ಮೇಕ್ ಶ್ಯೋರ್ ಯು ವಿಸಿಟ್ ದಿಸ್ ಪ್ಲೇಸ್ ದಿಸ್ ವೇ ವಿ ಕ್ಯಾನ್ ಡೂ ಲಿಟ್ಲ್ ಥಿಂಗ್ಸ್ ಫಾರ್ ಅವರ್ ಬ್ರೇವ್ ಸೋಲ್ಜರ್ಸ್ ಸೊ ಇಲ್ಲಿ ಒಂದಿಷ್ಟು ಒನ್ ಅವರ್ ಅಂತೂ ಟೈಮ್ ಬೇಕೇ ಬೇಕಾಗುತ್ತೆ ಹಾಲ್ ಆಫ್ ಫೋಮಲ್ಲಿ ಅದಾದ್ಮೇಲೆ ವ್ಯಾನ್ ಬಂದು ನಮ್ಮ ಫೇವ್ರೆಟ್ ಹೀರೋ ಒಂದೊಂದು ಪ್ಲೇಸ್ಗೆ ಹೋದಾಗ ಒಂದೊಂದು ರೀಲ್ ಇರಲೇಬೇಕಲ್ವಾ So, here is the favorite thing for you. Hmm. <laughs> now, this was fun. Hayagi, van a neutral model ho wow. is it a magic or is it a lay logic we are still debating by the way but look at this it's so nice every frame felt magically. Lay

ಇವತ್ತು ಸೆಕ್ ಮಾಲ್ಗೆ ವಿಸಿಟ್ ಮಾಡಿದ ಮನಸ್ಸಿಗೆ ತುಂಬಾ ನೆಮ್ಮದಿ ಕೊಡ್ತು ಅಲ್ಲಿ ಇರೋ ಸ್ಟೂಡೆಂಟ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ಇಟ್ ಟಸ್ಟ್ ಹಾರ್ಟ್ ದೆ ಕಮ್ ಫ್ರಮ್ ರಿಮೋಟ್ ವಿಲೇಜಸ್ ಟು ಸ್ಟಡಿ ಹಿಯರ್ ತುಂಬ ಹಂಬಲ್ ಸ್ಮಾರ್ಟ್ ಕಿಡ್ಸ್ ಕೂಡ ನಮ್ಮ ಜೊತೆ ಅವ್ರು ಫೋಟೋ ತೊಗೊಂಡ್ರು ಸ್ವಲ್ಪ ಡ್ಯಾನ್ಸ್ ಕೂಡ ಮಾಡಿದ್ರು ದಿಸ್ ಆ್ಯಕ್ಚುಲಿ ನಾಟ್ ಸೈಟ್ ಸೀನ್ ಇಟ್ ವಾಸ್ ಅನ್ ಎಕ್ಸ್ಪೀರಿಯನ್ಸ್ ಅದಕ್ಕೋಸ್ಕರನೇ ಇತ್ತ್ಯಾ ನನ್ನ ಟ್ರಿಪ್ ಕೂಡ ಮೈ ಎಕ್ಸ್ಪೆರಿಯನ್ಸ್ ಟೀಚೆಡ್ ಮೀ ಸ್ಕಾಲೋಸ್ ವೆನ್ ವಿ ವಾನ್ ಟು ಕಲಿಯೋದು ಅಲ್ಲವಾಗಿ ಇರುತ್ತೆ ಅದಕ್ಕೋಸ್ಕರನೇ ಎಜುಕೇಶನ್ ಇಸ್ ನಾಟ್ जस्ट ಇನ್ books ಅಂತ ಹೇಳ್ತಾರೆ ಇಟ್ ಇಸ್ ಇನ್ ದೀಸ್ ಲೈಫ್ ಎಕ್ಸ್‌ಪೀರಿಯೆನ್ಸಸ್ ಟೂ ರೈಟ್ ನೆಕ್ಸ್ಟ್ ಸ್ಟಾಪ್ ಇಸ್ ಆ ಗುರುದ್ವಾರ ಪಟಸಾಹೇ ಈ ಸ್ಥಳ ಸ್ಪಿರ spiritul ಅಷ್ಟೇ ಅಲ್ಲ ಸೋಲ್ ಫುಲ್ ಕೂಡ ವಿ ಟು ಬ್ಲೆಸಿಂಗ್ ಅಂಡ್ ಹ್ಯಾಡ್ ಎ ಪೀಸ್ಫುಲ್ ಟೈಮ್ ಹಿಯರ್ ಅಂಡ್ ದ ಬೆಸ್ಟ್ ಪಾರ್ಟ್ वी हैडल फुट सर्व इट सो मच आफ् लव अंदे ड्यू रिमेबर दिस शेर्ष हिंदी मूवी फ्यू सीन वि शार ह्यो सो यू नो इट वॉज वन आफ् द मोस्ट ग्रउंडिंग पार्ट्स आफ् डे नैक्स्ट सीनू यूविगू कड़मे संगम व्यू पॉइंट रिवर् राफ्टिंग वाटर वॉज ऐसी कॉलू अगति बट थ्री नमदू टोटल वात ನಾನು ಮತ್ತು ನನ್ನ ಮತ್ತೊಂದು ಫ್ರೆಂಡು ರಾಫ್ಟಿಂಗ್ ಟ್ರೈ ಮಾಡಬೇಕು ಅಂತ ಮನಸ್ಸಲ್ಲಿದೆ ಆದರೆ ಏನೋ ಒಂಥರ ನರ್ವಸ್ ಫೀಲಿಂಗ್ ಬಟರ್ಫ್ಲೈಸ್ ಬಟರ್ಫ್ಲೈಸಿಂದ ಸ್ಟಮಕ್ ಅಂತ ಹೇಳ್ತಾರಲ್ಲ ಆ ಥರ ವಿಶ್ವ ಇಟ್ಸ್ ಅಲ್ಲಿ ಬಟ್ ಎಕ್ಸೈಟೆಡ್ ಅಟ್ ದ ಸೇಮ್ ಟೈಮ್ ಮತ್ತು ಇನ್ನು ಫ್ರೆಂಡ್ಸ್ ಜಾಯಿನ್ ಆಗಲಿಲ್ಲ ನಮಗೆ ಸೊ ಇವರ ಮೇಲಿಂದ ಫೋಟೋಸ್ ಎಲ್ಲ ವೀಡಿಯೋಸ್ ಎಲ್ಲ ಕೆಲಸಕ್ಕೆ ನಮಗೆ ಈ ವಿಡಿಯೋದಲ್ಲಿ ಹಾಕಬೇಕಾಯ್ತು ಬಟ್ ದ ರೆಸ್ಟ್ ಲೆಟ್ಸ್ ಡೂ ದಿಸ್ ಮನ್ಸಿನ ಲೈಫ್ ಟೈಮ್ ಮೂಮೆಂಟ್ ಎಲ್ಲ ಇದೆಲ್ಲ ಅಂತ ಸೊ ಆನೆಸ್ಟ್ಲಿ ಒನ್ಸ್ ವಿ ಗಾಟ್ ಇನ್ ಟು ದ ಬೋಟ್ ದ ವಾಟರ್ ಸ್ಪ್ಲಾಶ್ಟ್ ಫನ್ ಟು ಗೋವರ್ ನಾವು ಕಿರ್ಚಾಡೋದು ಇದು ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಎಷ್ಟು ಥ್ರಿಲ್ ಎಷ್ಟು ಫನ್ ಇರುತ್ತೆ ಇದರಲ್ಲಿ ಅಂತ ರಾಫ್ಟಿಂಗ್ ಆಯಿತು ಬಟ್ ಅದಕ್ಕೆ ಮೇಲೆ ಯಾವುದಂತ ಹೇಳಿದ್ರೆ ನಮ್ಮ ಬೈಕ್ ರೈಡ್ ಇದು ಒಂಥರ ಥ್ರಿಲ್ಲಿಂಗ್ ಅಫ್ಕೋರ್ಸ್ ನಾವು ಪಿಲಿಯನ್ ರೈಡರ್ಸ್ ಇದ್ವಿ ಬಟ್ರು ಲೇಲದಾಕಲ್ಲಿ ಬೈಕ್ ರೈಡ್ ಇಲ್ಲ ಅಂದರೆ ಟ್ರಿಪ್ ಕಂಪ್ಲೀಟೇ ಆಗೋಲ್ಲ ಅಂತ ಫೀಲಿಂಗ್ ಪೀಪಲಲ್ಲಿ ತುಂಬ ಒಳ್ಳೆಯವರು ನಮ್ಮ ಜೊತೆ ಫೋಟೋ ತೊಗೊಂಡ್ರು ಪೊಲೈಟ್ ಕೂಡ ಇದ್ರು ಓವರ್ ಆಲ್ ದಟ್ ಮೂಮೆಂಟ್ ಫುಲ್ ಮೂವಿ ಕ್ಲೈಮ್ಯಾಕ್ಸ್ ಫೀಲಿಂಗ್ Travel is just not about ticking off places. It's about the loves, the fears we overcome, the stories we collect. At Kage, a trip will always be special for the experiences, the people and the memories that we are taking back. More fun coming tomorrow, so stay tuned. Until then, love from Leh. If you like. comment Mari and subscribe.